ನಮಸ್ತೆ, ಹೆಸರು ಆದರ್ಶ್ ಅಂತ, ಮರ್ವೆ ನಾರಾಯಣಪ್ಪ ಅವ್ರ ಮೊಮ್ಮಗ ನಾನು. ವಿಜಯಪುರ, ದೇವನಹಳ್ಳಿ ತಾಲೂಕು, ಬೆಂಗಳೂರು ಗ್ರಾಮಾಂತರ.
ಘಾಟಿ ಜಾತ್ರೆ ಯಾವ ಡೇಟಿಂದ ಯಾವ ಡೇಟ್ಗೆ, ನೀವು ಯಾವಾಗ ಮೆರವಣಿಗೆ ಮಾಡ್ತೀರಾ?
20ನೇ ತಾರೀಕಿಂದ 26ನೇ ತಾರೀಕುವರೆಗೂ ಇರ್ತೈತೆ. 22ನೇ ತಾರೀಕು ನಮ್ಮ ಮೆರವಣಿಗೆ ಇರ್ತೈತೆ. ಊಟದ ವ್ಯವಸ್ಥೆನೇ ಇರುತ್ತೆ. ಎಲ್ಲರೂ ಬಂದು ಸಹಕರಿಸ್ಬೇಕು.
ಅಣ್ಣ ನಮಸ್ತೆ.
ನಮಸ್ತೆ.
ಅಣ್ಣ, ನಿಮ್ಮ ಬಗ್ಗೆ ಪರಿಚಯ ಮಾಡ್ಕೊಳ್ಳಿ.
ನನ್ನ ಹೆಸರು ಆದರ್ಶ್ ಅಂತ, ಮರ್ವೆ ನಾರಾಯಣಪ್ಪ ಅವ್ರ ಮೊಮ್ಮಗ ನಾನು. ವಿಜಯಪುರ, ದೇವನಹಳ್ಳಿ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ.
ಅಣ್ಣ, ಈಗ ಘಾಟಿ ಹತ್ರ ಬರ್ತಿದೆ.
ಹೌದು.
ಯಾವ ಥರ ಪ್ರಿಪ್ರೇಷನ್ ಮಾಡ್ಕೊಂಡಿದ್ದೀರ ಅಣ್ಣ?
ಎಲ್ಲ ಥರ ಪ್ರಿಪ್ರೇಷನ್ ಮಾಡ್ತಾ ಇದ್ದೀವಿ. ಪ್ರಿಪ್ರೇಷನ್ ಜೋರಾಗಿ ನಡೀತಾ ಇದೆ.
ಹಾಂ ಹಾಂ
ನಾಳೆ ದೀಪ ಮಾಡ್ಸಕ್ಕೆ ಹೋಗ್ಬೇಕು. ಚಪ್ರ ಎಲ್ಲರಿಗೂ ಆರ್ಡರ್ ಕೊಟ್ಟಿದ್ದೀವಿ.
ಹಾಂ ಹಾಂ ಚಪ್ರ ಯಾವುದು ಅಣ್ಣ?
ಮಂಡ್ಯ ಚಪ್ರ.
ಪಾಂಡವಪುರದೇನಾ?
ಪಾಂಡವಪುರ ಚಪ್ರ.
ಹಾಂ ಹಾಂ ಅಣ್ಣ, ಎಷ್ಟು ಜೊತೆ ಇರ್ತವೆ ಈ ಸರಿ ಚಪ್ರದಲ್ಲಿ?
10 ಜೊತೆ ಇರ್ತವೆ.
10 ಜೊತೆ. ಈಗ ಮನೇಲಿ ಎಷ್ಟಿದೆ ಪ್ರೆಸೆಂಟ್?
ಪ್ರೆಸೆಂಟು 7 ಜೊತೆ.
7 ಜೊತೆ.
ಇನ್ನೊಂದು ಜೊತೆ ತಗೊಂಬರ್ತೀವಿ.
ಹಾಂ ಹಾಂ
ಹುಡುಕ್ತಾ ಇದ್ದೀವಿ. ಎರಡಲ್ಲಿ.
ಓಕೆ ಅಣ್ಣ, ಇವು ಹೇಳೋದಾದ್ರೆ ಯಾವ ಅಣ್ಣ ಇವು?
ಇವು ಒಂಟಿ ಒಂಟಿ ಕೂಟ ಮಾಡಿದ್ದು. ಹೋದ ವರ್ಷ ಇದ್ರ ಜೊತೆ ಇನ್ನೊಂದು ಎತ್ತಿತ್ತು, ನೀವೇ ನೋಡಿದ್ರಿ.
ಹೌದೌದು.
ಅದು ಸ್ವಲ್ಪ ಏಜಲ್ಲಿ ಮುಂದೆ ಜಾಸ್ತಿ ಮುಂದೆ, ಇದಕ್ಕಿಂತ 3 ವರ್ಷ 4 ವರ್ಷ ದೊಡ್ಡದು. ಈಗ ಅದಕ್ಕಿಂತ 2 ವರ್ಷ ಚಿಕ್ಕದು ತಗೊಂಬಂದು ಹಾಕಿ ಊಟ ಮಾಡಿದ್ರು. ಇವು 15 ಲಕ್ಷ ಹೇಳ್ತೇವೆ.
15 ಲಕ್ಷ. ಅಣ್ಣ, ಘಾಟಿ ಜಾತ್ರೆ ಯಾವ ಡೇಟಿಂದ ಯಾವ ಡೇಟ್ಗೆ, ನೀವು ಯಾವಾಗ ಮೆರವಣಿಗೆ ಮಾಡ್ತೀರಾ?
20ನೇ ತಾರೀಕಿಂದ 26ನೇ ತಾರೀಕುವರೆಗೂ ಇರ್ತೈತೆ. 22ನೇ ತಾರೀಕು ನಮ್ಮ ಮೆರವಣಿಗೆ ಇರ್ತೈತೆ. ಊಟದ ವ್ಯವಸ್ಥೆನೇ ಇರುತ್ತೆ. ಎಲ್ಲರೂ ಬಂದು ಸಹಕರಿಸ್ಬೇಕು. ಈಗ ಇನ್ನ ನಾಲ್ಕಲ್ಲು ದೇಶ ಎಲ್ಲ ಸುತ್ತಬಿಟ್ಟಿದ್ದಾರೆ. ಯಾವ ಈ ಉತ್ತಪ್ಪನ ಯಾವುದು ಇಲ್ಲ.
ಅಂದರೆ ಇದಕ್ಕೆ ನಿಮ್ಗೆ ಕೂಟ ಸಿಗ್ತಿಲ್ಲ?
ಇಲ್ಲ, ಕೂಟನೇ ಇಲ್ಲ ಇದೆ.
ಹಾಂ ಹಾಂ
ಮೊನ್ನೆ 3 ದಿವಸ ನೈಟಲ್ಲೇ ಯಾವ್ದು ಚನ್ನರಾಯಪಟ್ಟಣ ಆಚೆ 60 ಕಿಲೋಮೀಟ್ರು.
ಹಾಂ.
ನೈಟ್ ಹೋಗಿ ಅಲ್ಲೆಲ್ಲ ಹುಡುಕಿದ್ವಿ. ಆಯ್ತು, ಹೆಚ್ಚು ಕಡಿಮೆ ಪನ್ನದಲ್ಲಿ 2 ಅಡಿ ಕಡಿಮೆ ಹೋಗುತ್ತೆ.
ಓಕೆ, ಹಾಂ ಹಾಂ
ದೇವರ ಉಟ್ಟಾಣಿಕೆ ಕೂತವನು.
ಈಗ ಹ್ಞೂ ಹ್ಞೂ
ಉದ್ದದಾಗೂ ಐತೆ, ಪನ್ನದಾಗೂ ಐತೆ.
ಈಗ ಕೂಟ ತಂದು
ಮಕಾನು ನೋಡ್ಬೋದು, ಕರು ಬಿದ್ದಂಗೆ ಇರೋದು. ಅಲ್ಲಿ ಕರು ಅನ್ಕೊಂಡು ಮಕ ನೋಡೋದು.
ಹೌದು ಹೌದು ಹೌದು. ಅಂದರೆ ಕಳೆ ಬರೋ ಆ ಥರ ಐತೆ.
ಕಳೆ ಬರ.
ಅಂದರೆ ಇವೆರಡು ಕೂಟ ತಂದು ನೀವು ಅದನ್ನ ಕೂಟ ಮಾಡಿದರೆ ಇದನ್ನ ಕೂಟ ಹುಡುಕ್ತಿದ್ದೀರಾ?
ಕೂಟ ಹುಡುಕ್ತೀವಿ.
ಹಾಂ ಹಾಂ
ಇವು ಮೊನ್ನೆ ನೀನು ಲಾಸ್ಟ್ ಟೈಮ್ ಮಾಡಿದಾಗ ಎರಡಲ್ಲೆಲ್ಲ ಇದ್ವು.
ಹೌದು.
ಈಗ ಇದು ಈಗ ನಾಲ್ಕಲ್ಲಿ ಕೊಟ್ಟೈತೆ.
ಹಾಂ.
ಅವೆರಡು ಆರಲ್ಲಿ ಇವಾಗ ಬಿಟ್ಟವು.
ಹಾಂ.
ಇವೆರಡು ಕೂಟ ಅಣ್ಣ ಈಗ?
ಇದು ಇದು ಕೂಟ ಇತ್ತು. ನಮ್ಮ ಮನೇಲಿ ಒಂಟಿನೇ ಇತ್ತು, ನೀವು ಹೋದ ವರ್ಷ ನೋಡಿ.
ಹೌದು.
ಎರಡಲ್ಲಲ್ಲಿ ಇತ್ತು. ಆವಾಗ ತಾನೇ ಎರಡಲ್ಲಿ ಬಿದ್ದಿತ್ತು.
ಹಾಂ ಹಾಂ
ಹೋದ್ ಸತಿ ಘಾಟಿಗೆ. ಈ ಸಲ ಇವಾಗ ತಾನೇ ಆರಲ್ಲಿ ಕೊಟ್ಟೈತೆ.
ಹಾಂ ಹಾಂ ಈಗ ಇವೆರಡನ್ನೂ ಕೂಟ ಮಾಡಿದ್ದೀರಾ? ಇವೇನು ಬೆಲೆ ಹೇಳ್ತಿದ್ದೀರಾ ಅಣ್ಣ?
ಇವು 10 ಲಕ್ಷ.
10 ಲಕ್ಷ. ಓಕೆ. ಅಂದರೆ ಸರಿ ಬಂದರೆ
ಕಡಿಮೆನೇ ಕೊಡೋದೇ ಇಲ್ಲ ಇವು. ಸಾಮಾನ್ಯವಾಗಿ 10 ಲಕ್ಷ ಹೇಳ್ತಾ ಇದ್ದೀವಿ.
ಓಕೆ. ಹಾಂ ಹಾಂ ಯಾವುದು ಕ್ಯಾಶ್ ಬಂದರೆ ಕೊಡ್ತೀರಾ?
ಕೊಡ್ತೀವಿ, ಕಡಿಮೆ ಕೊಡಲ್ಲ.
ಕಡಿಮೆ ಕೊಡಲ್ಲ.
ಯಾವನು ಅಷ್ಟೇ.
ಹ್ಞೂ ಹ್ಞೂ. ಹ್ಞೂ.
ಈಗ ಹುಟ್ಟವೆ.
ಹೌದು.
ಇದು ಅದು ಕೂಟ ಮಾಡಿದ್ದು. ಇದು ಅಷ್ಟೇ, ಇದು ನೋಡ್ಬೋದು ನೀವು.
ಇನ್ನು ಈಗ ಆರಲ್ಲಿ ಕೊಡ್ತಾ ಇದೆ.
ಹಾಂ, ಎರಡೂ ಅಷ್ಟೇ, ಒಂದೇ ವಯಸ್ಸು, ಒಂದೇ ಟೈಮಾಗೆ ಬಿದ್ದಿರೋದು.
ಹಾಂ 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 ಒಂದೇ ಏಜು, ಒಂದೇ ಇದು.
ಬಣ್ಣ ಕಣ್ಣು ನೋಡ್ರಿ, ನೀವೇ ನೋಡ್ಬೋದು.
ಹೌದೌದು.
ಇದು ಕವಿ ಎಲ್ಲ ಒಂದೇ. ಈ ಗುಂಡೆ.
ಹೌದೌದು.
ಅವು 100ಕ್ಕೊಂದು ಹಿಂಗೆ ಕೂಟ ಬೀಳೋದು.
ಹಾಂ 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 ಒಳ್ಳೆ.
ಅನ್ನ ಎಲ್ಲ ನೀನೇ ವಿಡಿಯೋ ಮಾಡಿದ್ಯಾ.
ಹ್ಞೂ ಹ್ಞೂ
ಅನ್ನ ಏನರಲ್ಲೂ ಹೆಚ್ಚು ಕಡಿಮೆ ಇಲ್ಲ.
ಅಣ್ಣ, ಇವು ಯಾವಾಗ ತಂದಿದ್ದು?
ಇವು ತಂದೆಲ್ಲ ಒಂದು ವಾರ ಆಯಿತು.
ಹಾಂ ಹಾಂ
ಇವು ತಗೊಂಬಂದಿದ್ದು ಮೈಸೂರಿಂದ ಒಂದು 6 ಕಿಲೋಮೀಟ್ರು. ಏನೋ ಗುಡಿ ಅಂತಾರೆ ಊರ ಹೆಸರು, ನನಗೂ ಸರಿಯಾಗಿ ಗೊತ್ತಿಲ್ಲ. ಅವ್ರ ಹೆಸರು ಮಹೇಂದರ್ ಅಂತ.
ಹಾಂ, ಮಹೇಂದರ್ ಅಂತ.
ಅವ್ರ ಹತ್ರ ತಗೊಂಬಂದಿದ್ದು.
ಹಾಂ ಹಾಂ ಅಣ್ಣ, ಇವು ಏನು ಬೆಲೆ ಅಣ್ಣ? ಏನಲ್ಲೋ?
ಇವು 6.5 ಲಕ್ಷ ಆಗೋವು ನಮಗೇನೆ.
ನಿಮ್ಗೆ 6.5 ಲಕ್ಷ.
ಎರಡಲ್ಲಲ್ಲ ಐತೆ, ಅದು ನಾಲ್ಕಲ್ಲಿ ಕೊಡ್ತೈತೆ.
ಹಾಂ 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 ಈ ಸರಿ ಕೊಡ್ತೀರಾ ಅಣ್ಣ ಇವು?
ಈಗ ಹುಟ್ಟೈತೆ ನಾಲ್ಕು. ಇವು ಕೊಡೋದು ಬೇಡ ಅಂತ ಡಿಸೈಡ್ ಮಾಡಿದ್ದೀವಿ. ಹಂಗೂ ಯಾರಾದರೂ ಜಾಸ್ತಿ ಕಾಸ್ಪಟ್ಟು ಬಿಟ್ಟರೆ ಕೊಡ್ತೀವಿ, ಇಲ್ಲ ಅಂದರೆ ಉಳಿಸ್ಕೊಳ್ಳೋ ಲೆಕ್ಕಾಚಾರದಾಗಿದ್ದೀವಿ.
ಹಾಂ ಹಾಂ ಅಂದರೆ ನಿಮಗೆ ಘಾಟಿಯಲ್ಲಿ ಮಾರಿಲ್ಲ ಅಂದ್ರೂ ಟೆನ್ಷನ್ ಇಲ್ಲ.
ಯಾವ ಎಲ್ಲಾನು ಉಳ್ಕೊಂಬಿಡ್ಲಿ, ನಾವು ತಲೆ ಕೆಡಿಸ್ಕೊಂಡು ವರ್ಷ ಮಕ್ಕಳ ಸರ್.
ಹ್ಞೂ
ಕೊಟ್ರು ಈ ಜೊತೆ ಬೇಕೇ ಬೇಕು. ಇರೋವೆಲ್ಲ ಒಳ್ಳೆವೆ, ಇವೇ ಇಟ್ಬಿಡ್ಲಿ.
ಹ್ಞೂ
ಕೊಟ್ಬಿಟ್ಟು ಎಲ್ಲಿಂದ ತಗೋಬಾರದು?
ಹೌದು.
ಎತ್ತೇ ಇಲ್ಲ ಎಲ್ಲೂ.
ದನ ಕಮ್ಮಿ ಆಗೋದು ಕಾರಣ ಏನಣ್ಣ?
ದನ ಕಡಿಮೆ ಆಗೋದಕ್ಕೆ ಕಾರಣ ಏನಂದರೆ, ಈ ಇರೋವಾಗ ಎಲ್ಲ ಅಲ್ಲಿ ಆ ಕಡೆ ಈ ಕಡೆ ತುಂಬ ಕಳಿಸ್ಬಿಡ್ತಾರೆ.
ಹಾಂ ಹಾಂ
ಈ ಜಾತ್ರೆಗಳು ಇರೋವಾಗ ಎಲ್ಲರಿಗೂ ಬೇಕು. ಜಾತ್ರೆಗಳು ಮುಗೀತಾ ಇದ್ದಂಗೆ ಫುಲ್ಲು ಇದಕ್ಕೆ ಬಂದು ಕೊಟ್ಬಿಡ್ತಾರೆ. ಎಷ್ಟಕ್ಕಂದ್ರೆ ಅಷ್ಟು ಕೊಟ್ಬಿಡ್ತಾರೆ. ಅವು ಎಲ್ಲೆಲ್ಲಿಂದ ಎಲ್ಲೆಲ್ಲಿ ಎಲ್ಲೆಲ್ಲಿ ಕಷಾಯಖಾನೆಗಳಿಗೆ ಹೋಗ್ತಾವೋ ಗೊತ್ತಿಲ್ಲ. ಅರ್ಧ ಒಳ್ಳೊಳ್ಳೆ ಎತ್ತೆಲ್ಲ ಕಷಾಯಖಾನೆಗಳಿಗೆ ಕೊಟ್ಬಿಟ್ಟವ್ರೆ. ಈ ಬಕ್ರೀದು ಇನ್ನೊಂದು ಮತ್ತೊಂದು ಬಂದಾಗ ಎಲ್ಲ ಕೊಟ್ಬಿಡ್ತಾರೆ. ಅದು ತಪ್ಪು, ತಗೊಳೋರ್ದೆಲ್ಲ ಇದು ಮಾಡೋದು ನಮ್ಮ ರೈತರದ್ದು ತಪ್ಪದು.
ಹೌದು.
ರೈತರು ಕೊಡಬಾರ್ದು.
ರೈತರು ಕೊಡಬಾರ್ದು.
ಹ್ಞೂ.
ಅಣ್ಣ, ಈಗ ಜಾತ್ರೆಗೆ ಎಲ್ಲಾರ್ಗೂ ಬೇಕಂತ ಇದೆ.
ಹ್ಞೂ.
ಜಾತ್ರೆಗೆ ಎಲ್ಲೆಲ್ಲಿದ್ದವರು, ಯಾವ ಕಡೆ ಯಾವ ದಿಕ್ಕಾಗಿರೋರ್ಗು ಎಲ್ಲಾರ್ಗು ಅವಾಗ ಎತ್ತು ಬೇಕೇ ಬೇಕು. ಅವಾಗೆಲ್ಲ ಓಡಾಡ್ತಾರೆ, ಏನೋ ಒಂದು ವಾರ 15 ದಿವಸ ಓಡಾಡ್ತಾರೆ.
ಹ್ಞೂ. ಹ್ಞೂ.
ಅದ್ರ ಬದಲು ಜಾತ್ರೆಗಳೆಲ್ಲ ಮುಗ್ದಿದ ತಕ್ಷಣ ಏನೋ ಇರೋದೋ ಪರೋದೋ ಹಾಕೊಂಡು ಹುಲ್ಲಾಕೊಂಡು ಇಲ್ಲ ಯಾರನ್ನ ಒಳ್ಳೆ ರೈತನಕ ಒಂದು 10,000 20,000 ಇಲ್ಲ 30-40 ಸಾವಿರ ಕಡಿಮೆ ಆದ್ರೂ ಪರವಾಗಿಲ್ಲ ಅಂಥವ್ರಿಗೆ ಕೊಟ್ಬಿಟ್ಟು ಇದು ಮಾಡಿದ್ರೆ ಒಳ್ಳೇದು. ಈ ಕಷಾಯ ಖಾನೆಕ ಅದಕ್ಕೆ ಇದಕ್ಕೆ ಕೊಟ್ಟರೆ ನೋಡೋಣ ಇದೇ ಗತಿ ಬರೋದಿತ್ತು.
ಹ್ಞೂ.
ಒಳ್ಳೊಳ್ಳೆ ಎತ್ತು ಹೋದ ವರ್ಷ ನೋಡಿದ್ದು ಅರ್ಧ ಮುಕ್ಕಾಲು ಎತ್ತು ಎಲ್ಲೂ ಕಾಣಿಸ್ತಾ ಇಲ್ಲ.
ಹ್ಞೂ. ಹ್ಞೂ.
ಏನಾದ್ವು ಅವೆಲ್ಲ?
ಹ್ಞೂ. ಎಲ್ಲ ಕೊಯ್ಯೋಕೆ ಹೋಗ್ತಿವೆ.
ಹ್ಞೂ, ಕೊಯ್ಯೋರ್ಗಳು ಈಗ ಕಾಣಿಸ್ತಾನೆ ಇಲ್ಲ ಅಂದ್ರೆ ಇರ್ ಕಾಣಿಸ್ಬೇಕಲ್ಲ, ಕಿವಿಗನ ಬೀಳ್ಬೇಕಲ್ಲ.
ಹ್ಞೂ. ಹ್ಞೂ. ಹೌದು.
ಇಲ್ಲೇ ಇಲ್ಲ ಅಂದ್ರೆ ಏನರ್ಥ?
ಹೌದು ಹೌದು.
ಏನೋ ಒಂದಷ್ಟಂತೂ ಆಂಧ್ರದಲ್ಲಿದ್ದಾವ, ಏನ್ ಎಲ್ಲ ಹೋಗ್ಬಿಟ್ಟಿದಾವ?
ಹ್ಞೂ.
ಯಾವ ಒಂದಷ್ಟು ಬೆರಳೆಣಿಕೆ ಅಷ್ಟು ಆಂಧ್ರದಲ್ಲಿ
ಹ್ಞೂ. ಅಂದರೆ ಆಂಧ್ರಲ್ಲಿ ಅಷ್ಟು ನಮ್ಮ ಕರ್ನಾಟಕ ಅಷ್ಟು ಕಟ್ಟಲ್ಲ ಅಂದರೆ ಒಂದು
ಕಟ್ಟಲ್ಲ. ಯಾವ್ದೋ ಒಂದು ಏನೋ ಒಂದು ಫಂಕ್ಷನ್ ಬರ್ತೈತೆ, ಶಿವರಾತ್ರಿ ಹಬ್ಬಕ್ಕೆ ಇದ್ ಮಾಡ್ತಾರೆ, ಅದಕ್ಕೇನೋ ತಗೊಂಡೋಗ್ತಾರೆ ಅಷ್ಟೇ.
ಹ್ಞೂ.
ಒಂದ್ ಎರಡು ಫಂಕ್ಷನ್ ಏನೋ ಮಾಡ್ತಾರೆ, ಆ ಟೈಮಲ್ಲಿ ತಗೊಂಡೋಗ್ತಾರೆ, ಮತ್ತೆ ಕೊಟ್ಬಿಡ್ತಾರೆ ಅವ್ರು.
ಹ್ಞೂ.
ಅವು ಏನೇನ್ ಆಗ್ತಾವೋ ಗೊತ್ತಿಲ್ಲ, ಯಾವ ಒಂದ್ ಮನೆ ಎರಡು ಮನೆ ಮೂರ್ ಮನೆಯಲ್ಲಿ ಇರ್ತವೆ ಅನ್ನೋ ಕತೆ ಗೊತ್ತಿಲ್ಲ.
ಹ್ಞೂ. ಅಣ್ಣ, ಅವು ಹೇಳೋದಾದ್ರೆ ಈಗ ಅವು ಆರಲ್ಲ?
ಈ ಕಡೆ ಇವು
ಹಾಂ ಹಾಂ.
ಹೊಸ ಕಡೆ ಎಲ್ಲ ಆರಲ್ಲಾಗಿದ್ದವ, ಎಲ್ಲ ಒಂದೂವರೆ ತಿಂಗ್ಳಾಗ ಅದು ಆರಲ್ಲಾಗಿತ್ತು, ನೀನೇ ನೋಡಿದ್ದೆ.
ಹಾಂ. ಹಾಂ. ಹೌದು ಹೌದು.
ಈ ಕಡೆಗೆ ಬಿದ್ದೈತೆ, ಕಡೆಗೆ ಬಿದ್ಮೇಲೆನೆ ಇದು ತಗೊಂಬಂದು ಹಾಕಿರೋದು.
ಹ್ಞೂ.
ಇದು ಈ ಒಂದೇ ವಯಸ್ಸು ಎರಡು, ಒಂದ್ 4-5 ತಿಂಗ್ಳು ಹೆಚ್ಚು ಕಡಿಮೆ ಒಂದೇ ವಯಸ್ಸು.
ಹಾಂ ಹಾಂ. ನೀವೇನು ಬೆಲೆ ಹೇಳ್ತಿದ್ದೀರಣ್ಣ?
ಇವು 5 ಲಕ್ಷ ಹೇಳ್ತಾ ಇದೀವಿ.
5 ಲಕ್ಷ ಹೇಳ್ತಾ ಇದ್ದೀರಾ? ಹಾಂ ಹಾಂ.
ಅದು ಹೋದ ವರ್ಷನೇ 1.5 ಲಕ್ಷ ಬಿದ್ದಿತ್ತು.
ಹಾಂ.
ಇದು ಒಂದು ಚಿಲ್ಲರೆ 1.60 ಏನೋ ಬಿದ್ದೈತೆ.
ಹಾಂ.
ನಮಗೆ ಅಷ್ಟು ಬಿದ್ದವೆ.
ಹಾಂ.
5 ಲಕ್ಷ ಹೇಳ್ತಾ ಇದ್ದೀವಿ.
5 ಲಕ್ಷ ಹೇಳ್ತಾ ಏನೋ ಹೆಚ್ಚು ಕಮ್ಮಿ ಬಂದರೆ ಕೊಡ್ತೀರಾ?
ಆಮೇಲೆ ಚೆನ್ನಾಗಿ ಬಂದವೆ ಎತ್ತು, ನಾವು ತರಕ ಈಕ ಎಲ್ಲ ನೀನು ಫಸ್ಟ್ ನೋಡಕ್ಕ ಇವಾಗ ಹೆಂಗಾಗವೆ ನೋಡ್ಬೋದು ನೀನು.
ಹ್ಞೂ ಹ್ಞೂ. ಹೌದು ಹೌದು ಹೌದು. ಹೆಚ್ಚು ಏನೋ ಒಂದು ಲೆಕ್ಕಾಚಾರ ಯಾರೋ ಬಂದು ಕ್ಯಾಶ್ ಬಂದರೆ ಕೊಡ್ತೀರಾ?
ಕಾಯಿಸ್ತಿದ್ರೆ ಕೊಡ್ತೀವಿ.
ಹ್ಞೂ. ಅಣ್ಣ, ಎಷ್ಟು ಬೆಲೆ ಬಾಳ್ತವೆ ನಿಮ್ಮ ಮನೇಲಿರೋ ಎತ್ತೆಲ್ಲ?
ಈಗ ನೀನೇ ಲೆಕ್ಕ ಹಾಕೋ, ನಾನು ಹೇಳಿದ್ದಕ್ಕೆಲ್ಲ ಲೆಕ್ಕ ಹಾಕೊಂಡು ಇದು ಮಾಡು.
<laughs>
ಸುಮ್ಮನೆ ನಾವು ಅಷ್ಟು ಹೇಳೋದು ಇಷ್ಟು ಹೇಳೋದು, ಸುಮ್ಮನೆ ಜನಗಳು ಓ ಅಷ್ಟವ್ವ ಇಷ್ಟವ್ವ ಅಂತ ಹೇಳೋದು.
ಹೌದು.
ಹೋಗಿ ಎತ್ತು ತಗೊಂಡು ಕೊಂಡೋದ್ರೆ ಗೊತ್ತಾತೈತೆ.
ಹೌದು.
ಕೊಂಡ್ದಿರಾನೆ ಹೇಳ್ತಾರೆ.
ಹಾಂ.
ಈಗ ನೋಡು, ಅದು 6.5 ಲಕ್ಷ ಒಂದೇ ಸಲ ಹಾಕೊಂಡು ಕೊಡ್ದು ಹಿಡ್ಕೊಂಬಂದಿದ್ದು.
ಹೌದು. ನೀವು ಹೊಸ್ಗ ತಂದಿರವು?
ಹಾಂ, ಹೊಸ ತಂದಿರೋದು.
ಹ್ಞೂ.
ಓ ಅಷ್ಟು ಹೇಳ್ಬಿಟ್ರು ಇಷ್ಟು ಹೇಳ್ಬಿಟ್ರು ಅಷ್ಟು ಬಾಳ್ಬಿಡ್ತಾವ ಮನೆಗಿರವ.
ಹ್ಞೂ ಹ್ಞೂ. ಅಣ್ಣ, ಈಗ ಜಾತ್ರೆ ಹತ್ರ ಬಂತಲ್ಲ, ಏನೇನು ಕೊಡ್ತಿದ್ದೀರಾ ಅಂದರೆ ಸ್ಪೆಷಲ್ ಫುಡ್ ಏನು?
ಸ್ಪೆಷಲ್ ಫುಡ್ ಅಂದರೆ ಹಾಲು ನಾವು ನಿಲ್ಲಿಸಲೇ ಇಲ್ಲ.
ಹ್ಞೂ.
ಕರೆಕ್ಟಾಗಿ 5-6 ತಿಂಗಳಿಂದನೂ ಹಾಲು ನಿಲ್ಸೇ ಇಲ್ಲ.
ಹ್ಞೂ.
ಅದಕ್ಕೆ ರಿಸಲ್ಟು ನೀನೇ ನೋಡ್ಬೋದು. ಪ್ರತಿಯೊಂದು ಯಾವ ಎತ್ತೇ ಆಗಿರ್ಬೋದು, ವರ್ಷ ವರ್ಷನೂ ಸ್ವಲ್ಪ ರೋಮ ಹಂಗೋ ಹಿಂಗೋ ಆಗ್ಬಿಟ್ಟಿರುತ್ತೆ ನಾವು ಈ ಟೈಮ್ಗೆ.
ಹ್ಞೂ. ಹ್ಞೂ.
ಈ ವರ್ಷ ಯಾವ ರೋಮ ಕೆಟ್ಟಿಲ್ಲ, ಎಲ್ಲ ಇನ್ನೂ ಚೆನ್ನಾಗಿ ಬಂದ್ವು ಬಣ್ಣಗಳೆಲ್ಲ.
ಹೌದು. ಹ್ಞೂ.
ಹಾಲು ಕೊಡ್ತೀವಿ, ಹಾಲು ನಿಲ್ಸೇ ಇಲ್ಲ 5-6 ತಿಂಗಳಿಂದ.
ಹ್ಞೂ.
ಆ ದೊಡ್ಡ ಎತ್ತಾದರೆ ತಂದಾಗಿ
ಎಷ್ಟು ಲೀಟ್ರ್ ಬೇಕಾಗುತ್ತೆ ಹಾಲು ಒಂದು ದಿವಸಕ್ಕೆ ನಿಮಗೆ?
ದಿಸಕ್ಕೆ ಡೈರಿಯಾಗಿ ತರಿಸ್ತಾ ಇದ್ದಿದ್ದು ಫಸ್ಟು ಒಂದು 4-5 ತಿಂಗ್ಳಿಗೆ ಮುಂಚೆಯಿಂದ ಒಂದು 3-4 ತಿಂಗಳು ಡೈರಿಯಲ್ಲೇ ತರಿಸ್ತಾ ಇದ್ದಿದ್ದು.
ಹ್ಞೂ. ಹ್ಞೂ. ಹ್ಞೂ.
ಆವಾಗ ಹೆಚ್ಚು ಕಡಿಮೆ 13 ಲೀಟ್ರ್ 14 ಲೀಟ್ರ್ ತಗೊಂಬರೋನು ಒತ್ತಗ.
ಹಾಂ ಹಾಂ.
ಏನೋ ಇವಿರಿಲ್ಲ, ಇದೊಂದು ಒಂಟಿ ಇರಿಲ್ಲ, ಆ ಕರುಗಳು ಇರಿಲ್ಲ.
ಹಾಂ. ಹ್ಞೂ
ಆ ಟೈಮ್ಗೆ 12 ಲೀಟ್ರ್ ತರೋನು.
ಹ್ಞೂ
ಆಮೇಲೆ ಇವು ಬಂದಾಗ ಇವಲ್ಲ, ಇದೂ ಅವು ಕರುಗಳು ಬಂದಾಗ ಇನ್ನೊಂದು 2 ಲೀಟ್ರ್ ಎಕ್ಸ್ಟ್ರಾ ಮಾಡಿದ್ರೆ.
ಹ್ಞೂ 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 ಹ್ಞೂ
ಆಮೇಲೆ ನಮ್ಮದೇ ಹಸು ಇತ್ತು, ಹೊತ್ಕೊತ್ತು 18 ಲೀಟ್ರ್ 19 ಲೀಟ್ರ್ ಕರಿತೈತೆ.
ಹ್ಞೂ.
ಇವಾಗ ಸ್ವಲ್ಪ ಡೌನ್ ಆಗೈತೆ.
ಹೌದು.
ಒತ್ತ ಒಂದು ಇವಾಗೂ ಒಂದು 14-15 ಲೀಟ್ರ್ ಪಕ್ಕ.
ಹ್ಞೂ
ಬೆಳಗ್ಗೆ ಒಂದು 9 ಲೀಟ್ರು, ಸಾಯಂಕಾಲ ಒಂದು 7-8 ಲೀಟ್ರ್ ಕರೀತವೆ.
ಹ್ಞೂ. ಇಷ್ಟು.
ಕರ್ದಿದ್ದೆಲ್ಲ ಮನೆಗೂ ಒಂದು ಚುಕ್ಕೆನೂ ಎತ್ಕೊಳಲ್ಲ ಮನೆಗೂ, ಎಲ್ಲ ಎತ್ತುಗಳಿಗೆ ಮನೆಗೆ ಪ್ಯಾಕೆಟಲ್ಲಿ ಹಾಕ್ಸ್ತೀನಿ.
ಹ್ಞೂ. ಹಾಂ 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 ಹಾಂ. ಅಂದರೆ ಮನೆಗೆ ಪ್ಯಾಕೆಟಲ್ಲಿ ಕುಡಿದ್ರು ಎತ್ತಕ್ಕೆ ಒಳ್ಳೆ ಫ್ರೆಶ್ ಹಾಲು ಬೇಕು ನಿಮಗೆ.
ಹಾಂ ಹಾಂ ಹಾಂ, ಬಿಸಿದು ಹಂಗೆ ಎತ್ತೀವಿ.
ಹಾಂ. ಅಣ್ಣ, ಇವು ಕರುಗಳು ಯಾವಾಗ ತಂದಿದ್ದೆ ಅಣ್ಣ?
ಇವು ತಗೊಂಬಂದು ಆಯಿತು ಒಂದು ತಿಂಗಳಾಯ್ತು.
ಒಂದು ತಿಂಗಳಾಯಿತು.
ಒಂದು ತಿಂಗಳು 2 ತಿಂಗಳಾಯ್ತು.
ಅವಕ್ಕೂ ಇವಕ್ಕೂ ಚೆನ್ನಾಗಿ ಬಣ್ಣ ಬಂದಿದೆ ಇದು.
ಹ್ಞೂ, ಕರುಗಳು ಇಷ್ಟಿದೆ, ಎಲ್ಲ ಫುಲ್ ಮೆತ್ಕೊಂಬಿಟ್ಟಿದ್ವು, ಉದ್ದಾನೂ ಇರಲಿಲ್ಲ, ಚೆನ್ನಾಗಿ ಬಂದವು.
ಹಾಂ ಹಾಂ. ಹ್ಞೂ.
ಇವು ಕೊಡೋದು ಬೇಡ ಅನ್ನೋ ಲೆಕ್ಕಾಚಾರದಾಗ ಇಡೀರಿ.
ಹಾಂ ಹಾಂ.
ಯಾರನ್ನ ಕಾಯಷ್ಟಪಟ್ಟು ನಾವು ಹೇಳಿದ ಲೆಕ್ಕಾಚಾರಕ್ಕೆ ಬಂದರೆ ಕೊಡ್ತೀವಿ, ಇಲ್ಲಾಂದ್ರೆ ಉಳ್ಸ್ಕೊತೀವಿ.
ಹ್ಞೂ ಹ್ಞೂ.
ಚೆನ್ನಾಗಿ ತಿಂತವೆ, ಮೆಚ್ಚಿತವಾಗಿ ಚೆನ್ನಾಗವೆ.
ಏನು ಬೆಲೆ ಆಗಿತ್ತಣ್ಣ ನಿಮಗೆ?
ಅಲ್ಲಿ ನಮ್ಗೆ ಅಲ್ಲೇ 2,20,000 ಆಗಿತ್ತು.
ಹ್ಞೂ ಹ್ಞೂ
ಬಾಡಿಗೆ ಎಲ್ಲ ಸೇರಿ ಹತ್ತತ್ರ 2.30 ಕುಟ್ಕೊಂಡಂಗೆ.
ಹ್ಞೂ ಹ್ಞೂ. ಎಲ್ಲಿಂದ ಅಣ್ಣ ತಂದಿದ್ದೀವು?
ಇದು ಸೊಂಟೆಕೊಪ್ಪ ಮಂಜಣ್ಣ ಅಂತ, ಅವ್ರು ಸುಮಾರು ಕರುಗಳು ಆ ಕಡೆಗೆ ಬಿಟ್ಟವ್ರೆ, ಅವ್ರ ಹತ್ರ ತಗೊಂಬಂದ್ವಿ.
ಹಾಂ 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 ಹಾಂ. ಅವರು ಕೂಟ ಮಾಡೋದ್ರಲ್ಲಿ ಫೇಮಸ್ಸು, ಕರುಗಳು ತಂದು
ಊಟ ಮಾಡೋದಲ್ಲ ಅನ್ನೋದಕ್ಕಿಂತ ಒಳ್ಳೊಳ್ಳೆ ಕರುಗಳು
ತಗೊಂಬಂದು.
ತಗೋ ಫೀಲ್ಡಿಗೆ ಬಿಟ್ಟವ್ರು.
ಹೌದು.
ಏನಿಲ್ಲ ಅಂದ್ರೂ ದಿನಕ್ಕೂ ಯಪ್ಪ 2 ಜೊತೆ 3 ಜೊತೆ ಅಂತೂ ಮಾರೇ ಮಾಡ್ತಾರೆ.
ಹ್ಞೂ
ಅವ್ರ ಮನೇಲಿ 100-150 ಕರುಗಳು.
ಹ್ಞೂ ಹ್ಞೂ. ಅಂದರೆ ಅಂಥವರು ಇನ್ನೂ ಇರೋದಕ್ಕೆ ನಮ್ಮ Hallikar ಈ ಥರ ಇದಾಗ್ತಿರೋದು.
ಹೌದು ಹೌದು ಹೌದು. ಆ ಥರ ಕರುಗಳು ಎಲ್ಲ ಹಿಡ್ಕೊಂಡು ಏನೋ ಫೀಲ್ಡಿಗೆ ಬಿಡ್ತಾವ್ರಲ್ಲ, ಅದೊಂದು ಖುಷಿ.
ಹ್ಞೂ ಹ್ಞೂ. ಖುಷಿ, ಹೌದು.
ಇವು ನಮ್ಮ ಬಿಗ್ ಬಾಸ್ಗಳು ಹೊಸ ವರ್ಷ ಬುಕ್ ಆದಾಗ ತಗೊಂಬಂದಿದ್ದ.
ಹಾಂ ಹಾಂ
ಇಷ್ಟು ದಪ್ಪ ಇರಲಿಲ್ಲ, ಮೀಡಿಯಮ್ ಆಗಿದ್ವು.
ಹಾಂ
ನಮ್ಮ ಮನೆಗೆ ಬಂದು ಒಂದು ದಿನ ನೋವು ಕೊಡಿಲ್ಲ.
ಹಾಂ
ಅವಾಯ್ತು ಪಾಡಾಯ್ತು, ನೆಮ್ಮದಿಯಾಗಿ ತಿಂತವೆ, ನೆಮ್ಮದಿಯಾಗಿ ಮಲ್ಕೊಂತವೆ.
ಹಾಂ
ಯೋಚನೆ ಇಲ್ಲ ಇವೆರಡು.
ಹಾಂ.
ಕೊಂಬಕ್ಕೆ ಹಾಕೊಳೋದು ಇನ್ನೊಂದು ಮಾಡೋದು ಏನೋ ಒಂದೊಂದು ಸಲ ಮಾಡ್ಕೊಂತಾವ ಅಷ್ಟೇ, ಯೋಚನೆ ಇಲ್ದಿರ ಇರ್ತವೆ ದೇವ್ರುಗಳಿದ್ದಂಗೆ.
ಹ್ಞೂ. ಒಂಥರ ದೇವ್ರಿದ್ದಂಗೆ ಇರ್ತವೆ.
ಇವ್ರ ಬಂಡಿಗೂ ಹಂಗೆ ಚೆನ್ನಾಗಿ ಹೋಗ್ತವೆ.
ಹ್ಞೂ. ಹಾಂ. ಹ್ಞೂ
ಮೆರವಣಿಗೆ ಸ್ವಲ್ಪ ಗಾಬ್ ಬೀಳ್ತಾವ ಅಷ್ಟೇ, ಅದು ಏನು ಮಾಡೋಕ್ಕಾಗಲ್ಲ.
ಹ್ಞೂ.
ಎತ್ತಂದ್ಮೇಲೆ ಅಷ್ಟು ಮಾತ್ರ ರೋಷ ಇಲ್ಲ ಅಂದರೆ ಎತ್ತ ಅನ್ಸ್ಕೊಳಲ್ಲ.
ಹೌದು ಅಣ್ಣ. ಇವು ಅಲ್ಲಣ್ಣ
ಈಗ ಕಡೆ ನೋಡಬೇಕು.
ಕಡೆ. ಹ್ಞೂ. ಈ ಕಡೆ ಈ ಕಡೆ ತೋರಿಸು.
ಈ ಕಡೆ.
ಹಾಂ.
ಹ್ಞೂ ಹ್ಞೂ ಎರಡು.
ಎರಡೂ ಅಷ್ಟೇ.
ಅಣ್ಣ, ಇವೇನು ಹೇಳ್ತಿದ್ದೀರಣ್ಣ?
ಇವು 3.5 ಲಕ್ಷ ಹೇಳ್ತೀವಿ.
ಹ್ಞೂ, ಅವಾಗ ಎಷ್ಟಾಗಿದೆ ನಿಮಗೆ?
ನಮ್ಗೆ ಆವಾಗೇನೆ ಎರಡು ಚಿಲ್ಲರೆ ಆಗಿತ್ತು.
ಎರಡು ಚಿಲ್ಲರೆ.
2,35,000.
35,000. ಏನೋ ಒಂದು ಹೆಚ್ಚು ಕಮ್ಮಿ ಬಂದರೆ ಕೊಡ್ತೀರಾ?
3.5 ಲಕ್ಷ ಕಡಿಮೆ ಕೊಡಲ್ಲ.
ಹ್ಞೂ, ಎತ್ತು ಯಾವಾಗೂ ಈ ಥರ ಇರ್ಬೇಕು ನಿಮ್ಮ ಮನೆ ಹತ್ರ.
ಹೌದು, ಇನ್ನೂ ಒಂದು ಜೊತೆ ಬರ್ತವೆ. ನಮ್ಮ ನಾಲ್ಕಲ್ದಕ್ಕೆ ಸಿಕ್ಬಿಟ್ಟಿದ್ರೆ ನಾವು ಎಷ್ಟನ್ನಾಗಲಿ ಏನೋ ಮಾಡಿದ್ರೆ. ನಾಲ್ಕಲ್ದಕ್ಕೆ ಎತ್ತೇ ಇಲ್ಲ. ಇದಕ್ಕೆ ಯಾವ್ದಾನ ಎರಡಲ್ಲಿ ಹುಡುಕ್ತಾ ಇದೀವಿ, ನೋಡೋಣ, ಒಳ್ಳೆವು ಸಿಕ್ಕಿದ್ರೆ ಹಾಕ್ತೀವಿ.
ಹ್ಞೂ ಹ್ಞೂ
ಇಲ್ಲ, ಇಷ್ಟ ಆಗಿಲ್ಲ ಅಂದ್ರೆ ಸಾಕು, ಸಾಲ್ದ.
ಏನು ಮನೆ ಹತ್ರ ನಿಂತ್ಕೊಂಡ್ರೆ ಎಷ್ಟು ಆನಂದ ನೋಡೋದಕ್ಕೆ.
ಹ್ಞೂ.